ನಮಸ್ಕಾರ ಕನ್ನಡಿಗರೇ, ವಿಚಾರ ಏನಪ್ಪ ಅಂದರೆ, ನಮ್ಮ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳು ಹೇಳಿದ್ದಾರೆ ಮತ್ತೊಮ್ಮೆ, ಸಂಸ್ಕೃತ ಕಲಿತ್ರೆ ಸೀದಾ ಸ್ವರ್ಗಕ್ಕೆ ಹೋಗ್ಬಿಡ್ತಾರಂತೆ, ಇಲ್ಲಿ ಎಲ್ಲಿ ಉಳ್ಕೊಳ್ಳಲ್ವಂತೆ ಅಂತ ಹೇಳಿದ್ದಾರೆ. ನಾನು ಈ ಸ್ವಾಮೀಜಿಗಳಿಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಸ್ವಾಮೀಜಿಗಳೇ, ದಯವಿಟ್ಟು ನೀವು ಸಂಸ್ಕೃತ ಎಷ್ಟು ಜನಕ್ಕೆ ಕಲಿಸಿದಿರಿ, ಎಷ್ಟು ಜನನ ಮೇಷ್ಟ್ರುಗಳನ್ನಾಗಿ ಮಾಡಿದಿರಿ, ಎಷ್ಟು ಶಾಲೆಯಲ್ಲಿ ಸಂಸ್ಕೃತ ಮೇಷ್ಟ್ರುಗಳಿದ್ದಾರೆ, ಸ್ವಲ್ಪ ತಿಳಿಸ್ಕೊಡಿ ನೋಡೋಣ. ನಾವು 10ನೇ ತರಗತಿವರೆಗೂ ಓದಿದ್ದೀವಿ, ಸಂಸ್ಕೃತ ಮೇಷ್ಟ್ರ ಬರಲಿಲ್ಲ, ಸಂಸ್ಕೃತ ಕಲೀಲಿಲ್ಲ. ಆದರೆ ನಾವು ಸ್ವರ್ಗ ನರಕ ಎಲ್ಲ ಇಲ್ಲೇ ನೋಡ್ತಾ ಇದ್ದೀವಿ. ಸ್ವಾಮೀಜಿಗಳೇ, ಆ ಸಂಸ್ಕೃತ ಎಂಬ ಭಾಷೆ ಭಾಳ ಅದ್ಭುತವಾದ ಭಾಷೆ, ಅದಕ್ಕೆ ನಾವು ಏನು ಮಾತಾಡಲ್ಲ, ಭಾಳ ಅದ್ಭುತವಾದ ವಿಚಾರ. ಯಾಕಂದರೆ ನೀವು ಆ ಸಂಸ್ಕೃತ ಹೆಸರು ಹೇಳ್ಕೊಂಡು ಜನಗಳಿಗೆ ತಲೆಗಳು ಓಡಿಬಿಟ್ಬಿಟ್ಟು ಏನೇನೋ ನೀವು ಹೇಳಕ್ಕೆ ಹೋಗ್ಬೇಡಿ. ಸಂಸ್ಕೃತ ಕಲಿತರು ಮಾತ್ರ ಸ್ವರ್ಗಕ್ಕೆ ಹೋಗ್ತಾರೆ, ಇಲ್ಲಾಂದ್ರೆ ಇಲ್ಲ ಅಂತಂದು ಹೇಳಕ್ಕೆ ಹೋಗ್ಬೇಡಿ. ಯಾಕಂದ್ರೆ ತಪ್ಪು, ನಿಮ್ಮ ಹೇಳಿಕೆ ತಪ್ಪು. ಬೇಕಾದ್ರೆ ಈ ಭೂಮಿ ತಾಯಿ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ನಿಮ್ಮ ಹೇಳಿಕೆ ಇದೆಯಲ್ಲ, ನೀವು ಒಬ್ಬ ಸ್ವಾಮೀಜಿಯಾಗಿ ಸ್ವಾಮೀಜಿಗಳು ಜನಗಳಿಗೆ ಜಾಗೃತಿ ಮೂಡಿಸ್ಬೇಕು. ಅದು ಬಿಟ್ಬಿಟ್ಟು ನೀವು ಸಂಸ್ಕೃತ ಕಲಿತರು ಮಾತ್ರ ಸೀದಾ ಸ್ವರ್ಗಕ್ಕೆ ಹೋಗ್ಬಿಡ್ತಾರೆ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬಿಟ್ರೆ ಎಷ್ಟು ಜನ ಸ್ವರ್ಗಕ್ಕೆ ಹೋಗಿದ್ದಾರೆ, ಎಷ್ಟು ಜನ ಸಂಸ್ಕೃತ ಕಲಿತಿ ಸ್ವರ್ಗಕ್ಕೆ ಹೋಗಿದ್ದಾರೆ? ಸ್ವರ್ಗಕ್ಕೆ ಹೋಗಿರೋರು ಯಾರು ಬಂದು ನಿಮ್ಮ ಹತ್ರ ಹೇಳಿದಾರಾ? ತೋರಿಸಿ ನೋಡೋಣ, ಅವಾಗ ಒಪ್ಕೊಂತೀವಿ ನಾವು ಸಂಸ್ಕೃತ ಕಲ್ತಾರ ಮಾತ್ರ ಸ್ವರ್ಗಕ್ಕೆ ಹೋಗ್ತಾರೆ ಅಂತ. ನೋಡಿ ಸ್ವಾಮೀಜಿಗಳೇ, ಸಂಸ್ಕೃತ ಕಲಿತರು ಮಾತ್ರ ಅಲ್ಲ ಸ್ವರ್ಗಕ್ಕೆ ಹೋಗೋದು. ನಾವು ಸ್ವರ್ಗ ಮತ್ತು ನರಕ ಎಲ್ಲ ಇಲ್ಲೇ ನೋಡ್ತಾ ಇದೀವಿ. ಇವತ್ತು ನರಕನೂ ಇಲ್ಲೇ ನೋಡ್ತಾ ಇದೀವಿ, ಸ್ವರ್ಗನೂ ಇಲ್ಲೇ ನೋಡ್ತಾ ಇದೀವಿ. ಒಬ್ಬ ಏನು ಮದ್ಯಪಾನ ಪ್ರಿಯ, ಎಣ್ಣೆ ಹೊಡೆಯೋಕ್ಕೆ ಅವನಿಗೆ ಒಳ್ಳೆ ಅದ್ಭುತವಾದ ದುಡ್ಡು ಸಿಕ್ಕರೆ ಅವನು ಬಾರ್ಗೆ ಹೋದರೆ ಅದೇ ಬಾರೇ ಸ್ವರ್ಗ ಅನ್ಕೊಂತಾನೆ. ಚೆನ್ನಾಗಿ ಕುಡ್ಕೊಂಬಂದ್ರೆ ಎಲ್ಲಿ ಮಲಗ್ತಾನೋ ಅದೇ ಸ್ವರ್ಗ ಅವನಿಗೆ ಅನ್ಕೊಂತಾನೆ. ಇವತ್ತು ನರಕ, ನಾವು ಒಂದು ತಿಂಗಳು, ಸುಮಾರು ಒಂದು ತಿಂಗಳು ಒಂದು 10 ದಿವಸ ನರಕ ನೋಡಿದೀವಿ. ಎಲ್ಲಿ ಗೊತ್ತಾ? ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ. ನರಕ ಅಂದರೆ ಆಸ್ಪತ್ರೆಗೆ ಹೋಗ್ಬೇಕು, ಸ್ವರ್ಗ ಅಂದರೆ ನಮ್ಮ ಜೇಬು ತುಂಬ ದುಡ್ಡು ಇದ್ಬಿಟ್ರೆ, ಒಳ್ಳೆ ಕೆಲಸ ಆಗ್ಬಿಟ್ರೆ ಅದೇ ನಾವು ಸ್ವರ್ಗ ನೋಡ್ಬೋದು. ಎಲ್ಲರೂ ಒಂದು ಕುಟುಂಬ, ಅಣ್ಣ ತಂಗಿ ಅಕ್ಕ ತಮ್ಮ, ಒಂದು ಹಬ್ಬ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಒಂದು ಹಬ್ಬ ಮಾಡಿದರೆ ಅದೇ ಒಂದು ಸ್ವರ್ಗ. ಈ ಭೂಮಿನೇ, ಈ ಭೂಮಿ ತಾಯಿನೇ ಸ್ವರ್ಗ ಗುರುಗಳೇ. ಸ್ವರ್ಗ ಸತ್ತಾಗ ನಮಗೆ ಎಲ್ಲಿಗೆ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಸತ್ತಾಗ ಎಲ್ಲಿಗೆ ಹೋಗ್ತೀವಿ ಅನ್ನೋದು ಯಾರಿಗೂ ಗೊತ್ತಿಲ್ಲ ಇದುವರೆಗೂ. ಯಾಕಂದರೆ ಸತ್ತಾಗ ಮಣ್ಣು ಮಾಡ್ತಾರೆ, ಆ ಮಣ್ಣೊಳಗೆ ಇಡ್ತಾರೆ ತಗೊಂಡೋಗಿ, ಇಲ್ಲ ಕೆಲವ್ರನ್ನ ಸುಡ್ತಾರೆ. ಆ ಸುಡುವಾಗ ಸ್ವರ್ಗ ಎಲ್ರಿ ನೋಡ್ತೀವಿ? ಸ್ವಲ್ಪ ಯೋಚನೆ ಮಾಡಿ ಹೇಳಿ, ವೈಜ್ಞಾನಿಕವಾಗಿ ಯೋಚನೆ ಮಾಡಿ ಹೇಳಿ. ಸುಡ್ತಾ ಇರ್ತಾರೆ ನಮ್ಮನ್ನ ಸೌದೆಯಲ್ಲಿ ಇಷ್ಟೆಲ್ಲ, ಇಲ್ಲಿ ನಮ್ಮ ಎದೆಮಠ ಸೌದೆ ಒಟ್ಟುಬಿಟ್ಟು ಆ ಸೌದೆ ಮೇಲೆ ಹಾಕಿ, ಕಟ್ಟಿಗೆ ಮೇಲೆ ಹಾಕಿ ಸುಡ್ತಾರೆ ನಮ್ಮನ್ನ. ಆ ಸುಡುವಾಗ ಹೆಂಗೆ ಕರಗುತ್ತೆ, ಆ ಹಪ್ಪಳ ಒಳ ಎಣ್ಣೆ ಒಳಕ್ಕೆ, ಬಿಸಿ ಎಣ್ಣೆ ಒಳಕ್ಕೆ ಹಪ್ಪಳ ಹಾಕಿದ್ರೆ ಅದು ಹೆಂಗೆ ಇದಾಗುತ್ತೆ, ಅದೇ ರೀತಿ ನಮ್ಮ ದೇಹ ಸುಡಬೇಕಾದ್ರೆ ನಮ್ಮ ದೇಹ, ನಮ್ಮ ಬಾಡಿ ಸುಡಬೇಕಾದ್ರೆ ಸ್ವರ್ಗ ಎಲ್ರಿ ಕಾಣಿಸುತ್ತೆ ಸ್ವಾಮೀಜಿಗಳೇ?
ಸುಡಬೇಕಾದ್ರೆ ಸ್ವರ್ಗ ಕಾಣಿಸುತ್ತಾ? ನಾವೇನಾರ ಇಲ್ಲಿ ಚೆನ್ನಾಗಿ ಬದುಕಿದ್ರೆ, ಒಳ್ಳೆ ರೀತಿಲಿ ಬದುಕಿದ್ರೆ ಅದೇ ಸ್ವರ್ಗ. ಈ ಭೂಮಿ ತಾಯಿನೇ ಸ್ವರ್ಗ. ಇಲ್ಲಿ ಸ್ವರ್ಗ ಎಷ್ಟೋ ಕಡೆ ಸ್ಥಳಗಳು, ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಳ್ಳೆ ಒಂದು ಕಾರ್ಯಕ್ರಮ ಆದರೆ ಅದೇ ಅಲ್ಲೇ ಒಂದು ಸ್ವರ್ಗ ನೋಡ್ಬೋದು. ಆದರೆ ಕೆಲವು ದೇವಸ್ಥಾನಗಳಲ್ಲಿ ಈ ದೇವ್ರ ಹೆಸ್ರು ಹೇಳ್ಕೊಂಡು ಇಲ್ಲದ್ದೆಲ್ಲ ಕೆಲ್ಸಕ್ಕೆ ಬರದೇ ಇರೋ ಪೂಜೆಗಳು ಮಾಡ್ಕೊಂಡು ಆ ದೇವ್ರ ಹೆಸ್ರು ಹೇಳ್ಕೊಂಡು ದುಡ್ಡು ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದಾರೆ. ಅವ್ರಿಗೆ ಅದು ಸ್ವರ್ಗ, ಅದು ಗೊತ್ತಾಯ್ತಾ? ಈ ರೀತಿ ನೀವು ಜನಗಳಿಗೆ ಒಂದು ತಲೆ ಬಿಟ್ಟು ಸುಮ್ಮನೆ ಸಂಸ್ಕೃತ ಕಲಿತ್ರೆ ಸ್ವರ್ಗಕ್ಕೆ ಹೋಗ್ಬಿಡ್ತೀರಿ, ಇಲ್ಲಂದ್ರೆ ಇಲ್ಲ. ನಾವು ನೋಡಿ ಸ್ವಾಮೀಜಿಗಳೇ, ಸ್ವರ್ಗನೂ ಇಲ್ಲೇ ನೋಡ್ತಾ ಇದೀವಿ, ನರಕನೂ ಇಲ್ಲೇ ನೋಡ್ತಾ ಇದೀವಿ, ಗೊತ್ತಾಯ್ತಾ? ಎಲ್ಲರ ಒಂದು ತಿಂಗಳು ಒಂದು ಆಸ್ಪತ್ರೆಯಲ್ಲಿ, ಯಾವ್ದಾರ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗಿ ಒಂದು ತಿಂಗಳು ಅಲ್ಲೇ ನಿಮ್ಮನ್ನ ಹೊರಗೆ ನರಕ ಕಾಣಿಸುತ್ತೆ, ಗೊತ್ತಾಯ್ತಾ? ನಿಮ್ಮ ಹತ್ರ ಚೆನ್ನಾಗಿದ್ದೀರಿ ನೀವು, ನೀವೇನು ಸ್ವರ್ಗ ಏನು ಸಂಸ್ಕೃತ ಕಲಿತರು ನೀವು ಸ್ವರ್ಗಕ್ಕೆ ಹೋಗ್ತೀರ ಬಿಡ್ತಾರ ಗೊತ್ತಿಲ್ಲ. ಆದರೆ ನಾವು ಬದುಕಿದಾಗ, ನಾವು ಚೆನ್ನಾಗಿದ್ದಾಗ ಇಲ್ಲಿ ಭೂಮಿ ತಾಯಿ ಮೇಲೆ ಒಳ್ಳೊಳ್ಳೆ ಕೆಲಸ ಮಾಡಿದ್ರೆ ನಮ್ಮನ್ನು ಯಾರು ಚೆನ್ನಾಗಿ ಇಷ್ಟಪಡ್ತಾರೆ ಅದೇ ನಮಗೊಂದು ಸ್ವರ್ಗ ಸಿಕ್ಕಂಗೆ. ಅದು ಬಿಟ್ಬಿಟ್ಟು ನಾವು ಚೆನ್ನಾಗಿದ್ದಾಗೆ ಮಾಡಬಾರ್ದೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವಿಲ್ಲಿ ಸ್ವರ್ಗ ನೋಡೋಕ್ಕಾಗುತ್ತಾ? ಸತ್ತಾಗೂ ಸ್ವರ್ಗ ನೋಡೋಕ್ಕಾಗುತ್ತಾ? ಎಲ್ಲ ಸತ್ತಾಗ ನಾವು ಎಲ್ಲಿಗೆ ಹೋಯ್ತೀವೋ, ಯಾರು ನಮ್ಮನ್ನು ಎಲ್ಲಿ ಬಿಡ್ತಾರೋ, ಎಲ್ಲಿ ಸುಡ್ತಾರೋ, ಎಲ್ಲಿ ಮಣ್ಣು ಮಾಡ್ತಾರೋ. ಆ ಗುರುಗಳು ನೀವು ದೊಡ್ಡವರಾಗ್ಬಿಟ್ಟು ಒಬ್ಬ ಸ್ವಾಮೀಜಿಗಳಾಗ್ಬಿಟ್ಟು ದೇವಸ್ಥಾನದಲ್ಲಿ ನೀವು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡೋದು ಬಿಟ್ಬಿಟ್ಟು ಅದು ಬಿಟ್ಟು ನೀವು ಸಂಸ್ಕೃತ ಕಲಿಬೇಕು, ಸಂಸ್ಕೃತ ಅಲ್ರಿ ಸ್ವಾಮೀಜಿಗಳೇ, ಎಷ್ಟು ಶಾಲೆಯಲ್ಲಿ ಸಂಸ್ಕೃತ ಮೇಷ್ಟ್ರುಗಳನ್ನು ಹಾಕಿದ್ರಿ ತೋರಿಸ್ರಪ್ಪ ನೋಡೋಣ. ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀರಾ? ಯಾವ ಮೇಷ್ಟ್ರಿಗೆ ಸಂಸ್ಕೃತ ಬರ್ತಾಯಿದೆ ಇವತ್ತು? ಎಲ್ಲಿ ಯಾವ ಸ್ಕೂಲಲ್ಲಿದ್ದಾರೆ ಸಂಸ್ಕೃತ ಮೇಷ್ಟ್ರುಗಳು? ಎಲ್ಲಿಲ್ಲ. ಸಂಸ್ಕೃತ ಹೇಳ್ಕೊಡೋರು ಇಲ್ಲ, ಇಲ್ಲಿ ಕಲ್ತಿರೋರು ಇಲ್ಲ. ಇನ್ನೊಂದು ಕಲಿಯೋದೆಲ್ಲಿ, ಆ ಭಾಷೆ ಕಲಿಯೋದೆಲ್ಲಿ ಹೇಳಿ ನೋಡೋಣ, ಯಾರು ಕಲಿಸ್ಕೊಡ್ತಾರೆ? ನಾವು SLCವರೆಗೂ ಓದಿದ್ದೀವಿ, ಈಗಲೂ ಕೂಡ ನಮ್ಮೂರಲ್ಲಿ ಓದ್ತವೆ ಪಾಪ, ಅವ್ರು ಸಂಸ್ಕೃತ ಮೇಷ್ಟ್ರೇ ಇಲ್ಲ, ಹೆಂಗೆ ಕಲಿತಾರೆ ಅವರು? ಯಾರು ಹೇಳ್ಕೊಡ್ತಾರೆ? ಸರ್ಕಾರಕ್ಕೆ ಒತ್ತಾಯ ಮಾಡಿ, ನೀವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ, ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿ, ಸಂಸ್ಕೃತ ಮೇಷ್ಟ್ರನ್ನ ಹಾಕ್ಲೇಬೇಕು, ಮಕ್ಕಳಿಗೆ ಕಲಿಸ್ಲೇಬೇಕು ಅಂತಂದೇಳಿ. ಆಮೇಲೆ ನೋಡೋಣ ಎಷ್ಟು ಜನ ಸ್ವರ್ಗಕ್ಕೆ ಹೋಯ್ತಾರೆ, ಎಷ್ಟು ಜನ ನರಕಕ್ಕೆ ಹೋಯ್ತಾರೆ. ಸ್ನೇಹಿತರೆ ನೋಡಿ, ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಕಾರ್ಯಕ್ರಮಗಳ ಮಾಡಿ, ಜನಗಳಿಗೆ ನಾಲ್ಕು ಜನಕ್ಕೆ ಒಳ್ಳೇದು ಬಯಸಿ ಒಳ್ಳೇದು ಮಾಡಿ, ಅದೇ ನಮಗೆ ಒಂಥರ ಸ್ವರ್ಗ ಸಿಕ್ಕಂಗಾಗುತ್ತೆ. ಇವತ್ತು ನಾವು ಎಲ್ಲ ಒಬ್ಬ ಯಾರೋ ಭಿಕ್ಷುಕ ಬರ್ತಾನೆ, ಪಾಪ ಅವನು 2-3 ದಿನ ಊಟ ಮಾಡಿರಲ್ಲ, ಒಂದು ಊಟ ಕೊಡಿಸ್ಬಿಟ್ರೆ ನಾನು ಅವನಿಗೆ ದೇವ್ರಾಗ್ತೀನಿ, ನನ್ನೆಲ್ಲ ಅವನು ಸ್ವರ್ಗ ನೋಡ್ತಾನೆ. ಅದರಿಂದ ಈ ಥರ ಒಳ್ಳೆ ಕೆಲಸ ಮಾಡಿ, ಸ್ವರ್ಗನೂ ಇಲ್ಲೇ ನೋಡ್ಬೋದು, ನರಕನೂ ಇಲ್ಲೇ ನೋಡ್ಬೋದು. ಅವ್ರು ಯಾರೋ ಪಾಪ ಅವ್ರಿಗೇನು ಕೆಲಸ ಇರಲ್ಲ, ಪಾಪ ಏನಾರು ಹೇಳ್ಬೇಕು, ಟಿವಿಲಿ ಬರಬೇಕಲ್ವಾ, ಅದರಿಂದ ಹೇಳ್ಕೊಂತ ಕೂತ್ಕೊಂಡಿರ್ತಾರೆ. ಒಂದು ಒಳ್ಳೆ ವೇದಿಕೆನ, ಒಳ್ಳೆ ವಿಚಾರನ ಒಳ್ಳೆ ರೀತಿಲಿ ಉಪಯೋಗಿಸ್ಕೋಬೇಕು. ಆದರೆ ಇವರು ಅದನ್ನು ಪ್ರಚಾರಕ್ಕೆ ಉಪಯೋಗಿಸ್ಕೊಂತಂದರೆ ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸಂಸ್ಕೃತ.